ಇನ್ನು ದರ್ಶನ್, ನಟ ದರ್ಶನ್ ಅವರಿಗೆ ಸಂಬಂಧಪಟ್ಟಂತ ಸುದ್ದಿ. ಫುಲ್ ಟೆನ್ಷನ್ ಅಲ್ಲಿದ್ರು ದರ್ಶನ್ ಅವರು, ಇವತ್ತು ಏನಾಗ್ಬಿಡುತ್ತೋ ಏನೋ, ಬೇಲ್ ಕ್ಯಾನ್ಸಲ್ ಆದ್ರೆ ಹೆಂಗಪ್ಪ ಕಥೆ ಅಂತ ಹೇಳಿ. ಆದ್ರೆ ಫುಲ್ ಟೆನ್ಷನ್ ಅಲ್ಲಿದ್ದಂತ ದರ್ಶನ್ ಅವರಿಗೆ ಇನ್ನೆರಡು ದಿನ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಈಗ ವಿದೇಶದಲ್ಲಿದ್ದಾರೆ ದರ್ಶನ್ ಅವರು, ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿದ್ದಾರೆ. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಗುರುವಾರ ನಟ ದರ್ಶನ್ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಒಂದು ದಿನ ಸಮಯಾವಕಾಶ ಕೇಳಿದ ದರ್ಶನ್ ಪರ ವಕೀಲರು. ಹಿರಿಯ ವಕೀಲ ಕಪಿಲ್ ಸಿಬಲ್ ಬರದ ಕಾರಣ ಮುಂದೂಡಿಕೆ ಮಾಡಲಾಗಿದೆ. ದರ್ಶನ್ ಪರ ವಾದ ಮಂಡನೆಗೆ ವಕೀಲ ಸಿದ್ಧಾರ್ಥ್ ದವೆಗೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಲಿಖಿತ ರೂಪದಲ್ಲಿ ವಾದ ಮಂಡಿಸುವಂತೆ ಕೋರ್ಟ್ ಕೇಳಿತ್ತು. ಕೆಲ ಕಾಲವಷ್ಟೇ ವಾದ ಮಂಡನೆಗೆ ಸುಪ್ರೀಂ ಕೋರ್ಟ್ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಫುಲ್ ಟೆನ್ಷನ್ನಲ್ಲಿದ್ದರು ದರ್ಶನ್ ಅವರು ಕೂಡ, ಏನಾಗ್ಬಿಡುತ್ತೋ ಏನೋ ಅಂತ ಹೇಳಿ. ಸೊ ಈಗ 2 ದಿನ ಮುಂದೂಡಿಕೆ ಮಾಡಲಾಗಿದೆ. ಗುರುವಾರ ನಟ ದರ್ಶನ್ ಜಾಮೀನು ಭವಿಷ್ಯ ಅಂತೂ ನಿರ್ಧಾರ ಆಗುತ್ತೆ. ಒಂದು ದಿನ ಸಮಯಾವಕಾಶವನ್ನ ಕೇಳಿದ್ದಾರೆ ದರ್ಶನ್ ಪರ ವಕೀಲರು. ಹಿರಿಯ ವಕೀಲ ಕಪಿಲ್ ಸಿಬಲ್ ಬರದ ಕಾರಣ ಮುಂದೂಡಿಕೆ ಮಾಡಲಾಗಿದೆ. ದರ್ಶನ್ ಪರ ವಾದ ಮಂಡನೆಗೆ ವಕೀಲ ಸಿದ್ಧಾರ್ಥ್ ದವೆಗೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು.